ಏನಾಯ್ತಕ್ಕ?
ಏನಿಲ್ಲ, ನಮ್ಮ ಮನೆ ಹತ್ರ ಅಂಗನವಾಡಿ ಇತ್ತಲ್ಲ ಸರ್, ಅದನ್ನ ಅಂಗನವಾಡಿ ಅಯ್ಯ ಮೆಂಬರ್. ಅದಕ್ಕೆ ಅವರು ಗುದ್ದಾಡಿದ್ದಾರೆ. ಅವ್ರಿಗೂ ನಮ್ಮ ಮನೆ ಹತ್ರ ಅಂಗನವಾಡಿ ಹತ್ರ ಮನೆ ಇರೋದು ನಮ್ದು. ಅವ್ರಿಗೂ ಅವ್ರಿಗೂ ಸುಮ್ಮನೆ ಕಾಂಪ್ಲಿಕೇಶನ್ ಆಗೈತೆ. ಅವರು ಬೈದವ್ರು, ಇವರು ಬೈದವ್ರೆ, ನಮ್ಮ ಅಮ್ಮರು ಬೈದಾರೆ, ಅವರು ಬೈದಿದ್ದಾರೆ. ಅದಲ್ಲಿ ನಿಂತೈತೆ. ಈ ಹುಡುಗ ಊರಲ್ಲಿ ಜಾತ್ರೆ ಇತ್ತು, ಇವ್ನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ, ಬಂದಿದ್ದಾನೆ. ಅವಾಗ ಇವನಿಗೆ ಯಾರ ಗಿರೀಶ್ ಅವ್ರ ಹೆಸರು. ಅವನು ಬಂದಿದ್ದಾನೆ.
ಗಿರೀಶ್ ಯಾರು?
ಆ ಯಮ್ಮನ್ ಮಗ. ನಾವ್ ಜಗಳ ಆಡಿದ್ವಲ್ಲ ಸುಮ್ಮನೆ. ಮೆಂಬರ್ ಮಗ
ಗ್ರಾಮ ಪಂಚಾಯತಿ ಮೆಂಬರ್. ಯಾವ ಗ್ರಾಮ ಪಂಚಾಯತಿ?
ಬೆಳಗೆರೆ ಗ್ರಾಮ ಪಂಚಾಯತಿ ಮೆಂಬರ್ ಅವನು.
ಓಕೆ, ನೇಮ್ ಹೆಸರು ಅವ್ರದ್ದು?
ಅವನ್ ಗಿರೀಶ.
ಯಾವ ಅದ್ರಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಿಮ್ ಬೆಳಗೆರೆ ಮೆಂಬರ್ ಅವನು?
ಮೆಂಬರ್ ಅಲ್ಲ, ಅವ್ರ ಅಮ್ಮ ಮೆಂಬರು.
ಅವ್ರ ಅಮ್ಮನ ಹೆಸರು?
ಸುತ್ತಮುತ್ತ ಲಲಿತಮ್ಮ.
ಲಲಿತಮ್ಮ. ಬೆಳಗೆರೆ ಗ್ರಾಮ ಪಂಚಾಯತಿ ಅವರು ಮೆಂಬರ್, ಅಧ್ಯಕ್ಷ ಅವರು.
ಅವನು ಅದಕ್ಕೆ ಅವ್ರ ಯಾರ
ನಿಮ್ಗೆ ಯಾಕೆ ಇಷ್ಟೊಂದು ದೌರ್ಜನ್ಯ ಮಾಡಿದ್ರು ಅವರು?
ಸರ್, ಹೇಳ್ತೀನಿ ತಡ್ರಿ ಸರ್. ಅದಕ್ಕೆ ಅವನೇನ್ ಮಾಡ್ದ, ಫುಲ್ ಕುಡ್ದು ಬಂದಿದ್ದಾನೆ. ಅವ ಜಗಳ ಆಗಿರೋ ವಿಷಯ ನಮ್ಮ ಅಮ್ಮ ಹಂಗಂದ್ರಂತೆ ಹಿಂಗಂದ್ರಂತೆ, ಅವ್ರು ಎಷ್ಟು ಜನ ಕುಟ್ಟಿದ್ದಾರೆ ಅಂತ ಅವ್ನು ಸಖತ್ತು ಬಾಯಿ ಬಂದಾಗ ಅರ್ಧ ಗಂಟೆ ಗಂಟೆ ನಮ್ಮ ಮನೆ ಮುಂದೆ ತಿರ್ಕೊಂಡು ಮಾತಾಡ್ತಿದ್ದ. ನಮ್ಮ ಮನೆಗೆ ಯಾರು ಗಂಡ್ ಮಕ್ಳಿಲ್ಲ ಅಂತ ನಾವು ಸುಮ್ನೆ ಇದ್ವಿ. ಅವ ನಮ್ಮಮ್ಮ ಬೇಜಾರಾತ, ಅವನ ಎಂತ ಎಂತ ಮಾತು ನಮ್ಮ ಮನೆ ಕಡೆ ತಿರ್ಕೊಂಡೆ ಮಾತಾಡ್ತಿದ್ದ. ಯಾಕ ಹಿಂಗ್ ಮಾತಾಡ್ತೀಯ ಅಂತ ನಮ್ಮಮ್ಮ ಹೋದಾಗ ಕೈಯಾಗ ಇಟ್ಕೊಂಡಿದ್ದು ಅದನ್ನ ತಗೊಂಡ್ ರಾಡ್ ತಗೊಂಡು ಒದ್ದ ಒಂದೇಟು.
ರಾಡ್ ತಗೊಂಡು ನಿಮ್ಗೆ ಹೊಡ್ದ?
ನಮ್ಮ ಅಮ್ಮನಿಗೆ ಒದ್ದ. ನಾನು ಮಂಚದ ಮೇಲೆ ಕುತ್ಕೊಂಡಿದ್ದೆ ಸರ್. ಅವಾಗ ಏನಾಯ್ತು, ಒದ್ದಿದ್ಕೆ ನಮ್ಮ ಅಮ್ಮನ್ ಕಾಲ್ ಬಿಚ್ಕೊಂತು. ಅಯ್ಯಪ್ಪ ಅಂತ ತೋರಿಸ್ಬಿಟ್ಲು ನಮ್ಮಮ್ಮ. ಅದಕ್ಕೆ ನಾವು ಕೈಯಾಗ ಅದನ್ನೇ ಇಟ್ಕೊಂಡಿದ್ದ, ಬರ್ರ ಬರ್ರ ಅಂತ. ನಾನು ಅಯ್ಯಪ್ಪ ಏನ ಮಂಚದ ಮೇಲೆ ಕುಂತ್ಕೊಂಡಳ ನಾನು. ಮಂಚದ ಮೇಲೆ ಕುತ್ಕೊಂಡಳು, ಯಾಕೆ ಹಿಂಗ್ ನಮ್ಮ ಅಮ್ಮ ಬರ್ತೈತೆ ಅಂತ ಹೊರಗೆ ಎದ್ದು ಬಂದ್ ಯಾಕ ನಮ್ಮ ಅಮ್ಮನ ಒದ್ದಿದ್ದು ಅಂತ ನಾನು ಅಂತ ಅಂದಿದ್ಕೆ ಅದೇ ರಾಡ್ ಇಟ್ಕೊಂಡು ನನ್ನ ತಲೆಗೆ ಎತ್ತು ಹೊಡೆದ್ಬಿಟ್ಟ. ತಲೆ ಬಿಚ್ಕೊಂಡ್ ಸರ್ ಅಷ್ಟೇ. ಅವಾಗ ವರ್ಷ ಆಡ್ ಮಕ್ಕಂಡ್ಬಿಟ್ಟೆ ಅಷ್ಟೇ.
ಈಗ ನಿಮ್ಗೆ ಹೊಡೆದಿ, ನಿಮ್ಮ ಅಮ್ಮನ್ಗಾದ್ಮೇಲೆ ನಿಮ್ಗೆ ಹೊಡೆದಿರ?
ನಮ್ಮ ಅಮ್ಮನ ಹೊಡೆದಿದ್ಕೆ.
ಹೊಡೆದಿರೋನ್ ಹೆಸರು?
ಅವನ ಹೆಸರು ಗಿರೀಶನೇ ಸರ್, ಅವನ ಅದೆಲ್ಲ ಮಾಡಿರೋದು.
ಓಕೆ.
ಬಿಟ್ಟರೆ ಇನ್ಯಾರು ಇದ್ರು?
ಅವನಿದ್ರೆ ಅವ್ನ ತಮ್ಮ ದೀಕ್ಷಿತ ಇದ್ದ.
ಆ ಗ್ರಾಮ ಪಂಚಾಯತಿ ಮೆಂಬರ್ ಅವ್ರ ಅಮ್ಮನ ಹೆಸರು?
ಅವ್ರ ಅಮ್ಮನ ಹೆಸರು ಲಲಿತಮ್ಮ.
ಓಕೆ ಓಕೆ, ನಿಮ್ಮ ಹೆಸರು?
ದ್ಯಾಮಕ್ಕ ಸರ್. ನಮ್ಮ ಅಮ್ಮನ ಹೊಡೆದಿದ್ಕೆ ನಮ್ಮ ಅಮ್ಮ ಅಯ್ಯಪ್ಪ ಕಾಲೇನ ಆತಂದಿದ್ಕೆ ನಾನು ಎದ್ದು ಹೊರಗೆ ಓಡ್ ಬಂದೆ. ನಮ್ಮ ಮನೆ ಗಂಡ್ ಮಕ್ಳು ಯಾರು ಇರ್ಲಿಲ್ಲ ಸರ್. ಅದಕ್ಕೆ ಯಾಕ ನಮ್ಮ ಅಮ್ಮ ಹಿಂಗ್ ಗೊತ್ತಿಲ್ಲ ನೀನು ಕುಡಿದ್ರೆ ನೀನ್ ನಿನ್ ನಿನ್ ಹೊಟ್ಟೆಗಿರ್ತದೆ ಅಂತ ಅಂದೆ ನಾನು. ಅದಕ್ಕೆ ಅವನು ನನ್ನ ಅದೇ ತಗೊಂಡು ಎಷ್ಟು ಕುಡ್ದಿದ್ನ ಸರ್ ಗೊತ್ತಿಲ್ಲ, ಅದೇ ನಾನು ಮಾತೇ ಕೇಳಂಗಿಲ್ಲ. ನಾನು ಹೋದ ತಕ್ಷಣ ತಲೆಗೆ ಹಂಗೆ ಹೊಡೆದ್ಬಿಟ್ಟ ನನಗೆ. ನಾನು ಕೆಳಗೆ ಹಂಗೆ ಅರ್ಶಾಡ್ ಬಿದ್ಬಿಟ್ಟೆ ಅಷ್ಟೇ ಸರ್.
ಸರಿ ಅಕ್ಕ, ಸರಿ.
ಊರಾಗಿರೋ ಜನ ಬಂದು ನಚ್ಚಿದ್ರು ಸರ್ ಅಷ್ಟೇ.
ಸರಿ ಅಕ್ಕ, ಆಯ್ತು.
ಸರ್, ನಾನು ಊರು ನಮ್ಮದು ಹುಲಿಕುಂಟೆ ತಾಲೂಕು, ಹುಲಿಕುಂಟೆ ಊರು, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಪರಶುರಾಂಪುರ ಹೋಬಳಿ. ಏನು ಸರ್, ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್ ಅವರು, ಲಲಿತಮ್ಮ ತಿಪ್ಪೇಸ್ವಾಮಿ ಅಂತೇಳಿ. ನಮ್ಮ ಮನೆ ಮುಂದೆ ಅಂಗನವಾಡಿ ಭವನ, ಅಂಗನವಾಡಿ ಇದೆ ಸರ್. ಅವರು ಕಳಪೆ ಕೆಲಸ ಮಾಡಿದ್ರು ಸರ್. ಕಳಪೆ ಕೆಲಸ ಮಾಡಿದ್ದಕ್ಕೆ ನಾವು ಹೋಗಿ ಕೇಳಿದ್ವಿ ಸರ್. ಕೇಳಿದ್ದಕ್ಕೆ ಅವ್ರೇನು ಹೇಳಿದರು, ಮಾಹಿತಿ ಏನು ಹೇಳಿದರು, ನಿಮ್ದು ಹಂಗೈತೆ ಹಿಂಗೈತೆ ಅಂತೇಳಿ ದೌರ್ಜನ್ಯ ಮಾಡಿದ್ರು ಸರ್. ದೌರ್ಜನ್ಯ ಮಾಡಿದಾಗ ನಮಗೆ ಸುಮ್ಮನೆ ಆಗ್ಬಿಟ್ಟು ಸರ್. ಅಲ್ಲಿಗೆ ಒಬ್ಬರು ಊರಲ್ಲಾರು ಬಂದರು, ಅವ್ರು ಇವ್ರು ಬಂದು ಹೇಳಿದರು, ಬಿಡ ಹೋಗ್ಲಿ ಅಂತೇಳಿ ಸುಮ್ಮನೆ ಆಗ್ಬಿಟ್ಟು ಸರ್. ಸುಮ್ಮನೆ ಆಗ್ತಿದ್ದಂಗೆ ಅವ್ರು ಅಲ್ಲಿಗೆ ಕ್ಲೋಸ್ ಆಗ್ಬಿಟ್ಟು ಸರ್. ಇವಾಗ ಅವನ ಮಗಮ್ಮನು ದಿಕ್ಸಿ ಮತ್ತು ಗಿರಿ ಲಲಿತಮ್ಮ ಮೆಂಬರ್ ಆಲ್ರೆಡಿ.
ಅಧ್ಯಕ್ಷ ಅವ್ರ ಮೆಂಬರು ಮಗಳು ಲಕ್ಷ್ಮಿ, ಮಹಾಲಕ್ಷ್ಮಿ ಅಂತೇಳಿ. ಅವ್ರು ದೌರ್ಜನ್ಯ ಮಾಡಿ ಮಗ ಫುಲ್ ಕುಡಿದು ಬಂದು, ನಮ್ಮಮ್ಮ, ನಾವು ಯಾರು ಇರಲಿಲ್ಲ ಸರ್, ಗಂಡು ಮಕ್ಳು ಯಾರು ಇರಲಿಲ್ಲ. ಗಂಡು ಮಕ್ಳಿಲ್ದ ಮನೆ ಬಂದು ನಮ್ಮ ಅಮ್ಮನ ಕಾಲು ಮರಿ ಹಂಗೆ ಬಡ್ದು, ನನ್ನ ತಂಗಿ ತಲೆ ಬಿಚ್ಕೊಂಡು ಹೊಡೆದನ್ ಸರ್.
ಯಾಕೆ ಹೊಡೆದಿದ್ದಾರೆ?
ಅದೇ ನನ್ನ ಮೇಲೆ ಸಿಟ್ಟು ಸರ್. ನಾನು ಕಳಪೆ ಕೆಲಸ ಮಾಡ್ತಾರೆ ಅಂತ ನಾವು ಹೇಳಿದ್ವಲ್ಲ. ಅವರು ಅಧ್ಯಕ್ಷ ಹೊಡೆದಿರೋ ಗಿರೀಶ್ ಅಂತೇಳಿ.
ಹೊಡೆದಿರೋರು ಯಾರು? ಹೌದಾ? ಗಿರೀಶ್ ಯಾಕೆ ಹೊಡೆದ?
ಅದೇ ಕಳಪೆ ಕೆಲಸ ಮಾಡ್ತಾರೆ ಅಂತ ನಾವು ಕೇಳಿದ್ವಲ್ಲ.
ಅಧ್ಯಕ್ಷರಲ್ಲಿ?
ಅಧ್ಯಕ್ಷ ಅವ್ರ ಅಮ್ಮ ಲಲಿತಮ್ಮ.
ಹಾ, ಹೌದು. ನೀವು ಕೆಲಸ ಕೇಳಿದಕ್ಕೆ ಹೊಡೆದಿರೋ?
ಕೆಲಸ ಕೇಳಿದ ಅಂಗನವಾಡಿ ಕೆಲಸ ಇವಾಗಲೂ ಹೋಗಂಬಂದಿ ಸರ್. ಕಳಪೆ ಕೆಲಸ ಮಾಡ್ಯಾರ ಅವರು.
ಯಾವ ಊರು?
ಹುಲಿಕುಂಟೆ. ಗ್ರಾಮ ಪಂಚಾಯತಿ, ಬೆಳಗೆರೆ.
ಹೌದಾ?
ಹ್ಞೂ ಸರ್.
ಇದೇ ತರ ಮಾಡ್ತೀರ ಅವರೆಲ್ಲ?
ಇದಕ್ಕೆ ತರ್ಲಿಗೆ ನಾನು ಯಾವ ತರಲೆ ಕೇಳಿದ್ನ, ಆ ದೇಶ ನನ್ನ ಮೇಲೆ ದೇಶ ಕೇಳ ನಮ್ಮ ಮನೇಲಿ ಹೊಡೆದ ಸರ್.
ಎಲ್ಲ ಜನಗಳ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಎಲ್ಲ ದೌರ್ಜನ್ಯ ಸರ್. ಅಂಬೇಡ್ಕರ್ ಭವನ ಇದೆ ಸರ್, ಅಲ್ಲಿ ಹಸ ಕಟ್ಟಾಕೋದು, ಮ್ಯಾಗೆ ಕಟ್ಟಾಕೋದು, ಕಾರ್ ನಿಲ್ಸೋದು, ಅದು ಅಂಬೇಡ್ಕರ್ ಕೇಳೋ ಹೊತ್ತಿಗೆ ನಮ್ಮ ಮೇಲೆ ದೌರ್ಜನ್ಯ ಸರ್. ಅಲ್ಲಿ ಕೇಳಂತಾರೆ ಯಾರು ಇಲ್ಲ ಸರ್.
ದೌರ್ಜನ್ಯ ಮಾಡ್ತಿರೋದು ಯಾರು?
ದೌರ್ಜನ್ಯ ಮಾಡ್ತಿರೋ ಲಲಿತಮ್ಮ, ತಿಪ್ಪೇಸ್ವಾಮಿ ಮಗ ಗಿರೀಶ, ದೀಕ್ಷಿ, ಮಹಾಲಕ್ಷ್ಮಿ.
ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಸರ್.
ನಿಮ್ಮ ಅಕ್ಕನ ಮೇಲೆ ದೌರ್ಜನ್ಯ ಮಾಡ್ತಾರೆ?
ನನ್ನ ತಂಗಿ ಸರ್.
ಪಾಪ, ಏನೀಗ ನಿಮ್ಮ ಅಂದ್ರೆ ನಿಮ್ದು ನೀವೇನು ಹೇಳ್ತೀರಾ ಇದ್ರ ಬಗ್ಗೆ, ಅವ್ರು ದೌರ್ಜನ್ಯ ಮಾಡಿದ್ರು?
ಸರ್, ಅವರು ಪ್ರೆಗ್ನೆಂಟ್ ಸರ್. ಅವ್ರು ಗಂಡ ಮನೆ ಕೊಟ್ಟಿದ್ದೀವಿ ಸರ್. ನಮ್ಮ ಅಮ್ಮನ ಯಾಕೆ ಹೊಡೆದಂತ ಬಂದು ಕೇಳೋ ಹೊತ್ತಿಗೆ ರಾಡ್ ತಗೊಂಡು ಹೊಡೆದು 4 ತೊಲ ಬಂಗಾರ ಸರ್.
ಇದೇ ತರ ದೌರ್ಜನ್ಯ ಮಾಡ್ತಾ ಇದಾರೆ ಅವ್ರು.
ಬೇಕಂತ ದೌರ್ಜನ್ಯ ಮಾಡ್ತಾರೆ ಸರ್. ಬೇಕಂತ ದೌರ್ಜನ್ಯ ಮಾಡ್ತಾರೆ. 4 ತೊಲ ಬಂಗಾರ ಕಿತ್ಕೊಳ್ಳೋದ ಸರ್.
4 ತೊಲ ಬಂಗಾರ.
4 ತೊಲ ಬಂಗಾರ ಕೊಡ್ತಾರೆ.
ಹಿಂಗೆ ಎಲ್ಲರ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಎಲ್ಲರ ಮೇಲೆ ಸರ್, ಇಡೀ ಹಟ್ಟಿ ಅಂತ ಸರ್, ನಮ್ಮ ಮೇಲೆ ಅಂತಲ್ಲ, ಇಡೀ ಹಟ್ಟಿಗೆ ಎಲ್ಲರೂ ನಾವು ಮೆಂಬರ್ ಆಗಿ.
ಹುಲಿಕುಂಟೆ ಗ್ರಾಮ ಪಂಚಾಯತ್ ಅವರು ಅಧ್ಯಕ್ಷರವರು.
ಅವರು ಅಧ್ಯಕ್ಷರು. ಅಲ್ಲಿ ಇವಾಗ ಮುಗಿದೋಗಿದೆ.
ಆದ್ರೂ ದೌರ್ಜನ್ಯ.
ಆದ್ರೂ ದೌರ್ಜನ್ಯ. ಬೆಳಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು. ಅಲ್ಲಿ ಆಲ್ರೆಡಿ ಇದ್ದೋಗಿದೆ ಅವ್ರದ್ದು.
ಸರಿ ಸರ್, ಓಕೆ.